ನಮಸ್ಕಾರ ಫ್ರೆಂಡ್ಸ್, AV ಕನ್ನಡಿಗ ಚಾನಲ್ಸ್ಗೆ ಸ್ವಾಗತ. ಆಕ್ಚುಲಿ ತಮ್ಲೈನ್ ನೋಡಿದ ತಕ್ಷಣ ನಿಮ್ಗೆ ಒಂಥರ ಏನಿದು ಕ್ಯೂರಿಯಾಸಿಟಿ, ಏನು ಈ ಥರ ಹಾಕ್ಬಿಟ್ಟಿದಾರಲ್ಲ ತಮ್ಲೈನ್ ಅಂತ ಅನ್ಕೊಂಡಿರ್ತೀರ. ಹೌದು, ಕರಿಯಾ ಮೂವಿ ರಿಲೀಸ್ ಆದಾಗ ದರ್ಶನ್ ಫ್ಯಾನ್ಸ್ ಬಂದು ಎಲ್ಲರಿಗೂ ಬಿರಿಯಾನಿನೇ ಹಂಚಿದ್ರು. ಆ ವಿಡಿಯೋ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಒಂದ್ಸತಿ ನೋಡಿ. ಇದೇನಿದು ದರ್ಶನ್ ಸರ್ ಇನ್ನು ಆಚೆನೆ ಬಂದಿಲ್ಲ, ಆಗ್ಲೇ ಮೀಡಿಯಾದವ್ರಿಗೆ ಬಾಡೂಟ ಹಾಕಿದ್ದಾರೆ ಅಂತ ಹಾಕಿದ್ದೀನಿ ಅಂತ ಅನ್ಕೊಳ್ತಾ ಇದ್ದೀರಾ? ಹೌದು ಕಣ್ರಿ. ಯಾಕೆ ಅಂದ್ರೆ ದರ್ಶನ್ ಸರ್ ಅವ್ರು ಮಾಡಿರೋ ಒಂದು ಕೈ ಸನ್ನೆಯಿಂದ ಮೀಡಿಯಾದವ್ರಿಗೆ ಬಾಡೂಟ ಬಡಿಸ್ದಂಗೆ ಆಗ್ಬಿಟ್ಟಿದೆ. ಈಗ ಆಲ್ರೆಡಿ ಎಲ್ಲಾ ಮೀಡಿಯಾದವ್ರಿಗೂ ಕೂಡ ದರ್ಶನ್ ಸರ್ದು ನ್ಯೂಸೇ ನ್ಯೂಸು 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 ನ್ಯೂಸ್, ಆ ನ್ಯೂಸ್ನ ನ್ಯೂಸೆನ್ಸ್ ಮಾಡಕ್ ಬಿಟ್ಟಿದ್ದಾರೆ. ಸೊ ಆ ರೇಂಜಿಗೆ ಆಗೋಗ್ಬಿಟ್ಟಿದೆ. ದರ್ಶನ್ ಸರ್ ಅವ್ರಿಗೂ ಆ ವಿಷಯಗಳನ್ನ ಅವ್ರಿಗೂ ಕಿವಿಗೆ ಬಿದ್ದಿರುತ್ತೆ, ಅವರು ಕೂಡ ಟಿವಿಲಿ ನೋಡಿರ್ತಾರೆ, ಅವ್ರಿಗೂ ಕೂಡ ಬೇಜಾರಾಗಿರುತ್ತೆ. ಸೊ ಹಂಗಾಗಿ ಅವರು ಕೋಪದಲ್ಲಿ ನಡ್ಕೊಂಡ್ರೋ ಏನ್ರಲ್ಲಿ ನಡ್ಕೊಂಡ್ರೋ ಅವ್ರ ಕೈ ಸನ್ನೆ ಮಾಡಿದ್ದು ಸರಿನಾ ತಪ್ಪಾ ಅಂತ ಹೇಳೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇಲ್ಲ. ಬಟ್ ಅವ್ರ ಕೈ ಸನ್ನೆ ಮಾಡಿರೋದ್ರಿಂದ ಮೀಡಿಯಾದವ್ರಿಗೆ ಮಾತ್ರ ಬಾಡೂಟ ಸಿಕ್ಕಂಗ ಆಗ್ಬಿಟ್ಟಿದೆ. ಇದು ಅದಂತೂ ಒಂಥರ ದರ್ಶನ್ ಸರ್ ಅವರು ಬಾಡೂಟ ಕೊಟ್ಟಂಗ ಆಗೋಯ್ತು ಅವ್ರಿಗೆ, ಮೀಡಿಯಾದವ್ರಿಗೆ. ಸೊ ಅದಕ್ಕೆ ಆತರ ಹೇಳಿದ್ದು ನಾನು. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅವ್ರು ಏನೇ ಮಾಡಿದ್ರು ಕೂಡ ಅದ್ರ ಮೇಲೆ ಒಂದು ತಪ್ಪು ಕಂಡು ಹಿಡಿತಾರೆ. ಸೊ ಅವ್ರು ಏನೇ ಮಾತಾಡಿದ್ರು ಕೂಡ ಅದ್ರಲ್ಲೂ ಒಂದು ತಪ್ಪು ಕಂಡು ಹಿಡಿತಾರೆ. ಅವ್ರು ಯಾವುದೇ ರೀತಿ ಆಕ್ಷನ್ ಮಾಡಿದ್ರು ಕೂಡ ಅದ್ರಲ್ಲಿ ಒಂದು ತಪ್ಪು ಕಂಡು ಹಿಡಿತಾರೆ. ಒಪ್ಕೊಳ್ಳೋಣ, ಅವ್ರು ತಪ್ಪು ಮಾಡಿದಾರೋ ಇಲ್ವೋ ಅದು ನಮಗಿನ್ನೂ ಗೊತ್ತಿಲ್ಲ, ಡಿಸೈಡ್ ಆಗ್ಲಿ. ಡಿಸೈಡ್ ಆದ್ಮೇಲೆ ಅದಕ್ಕೆ ಅವರು ತಪ್ಪು ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ಅವರು ಪನಿಷ್ಮೆಂಟ್ ಅನುಭವಿಸ್ತಾರೆ, ಅನುಭವಿಸ್ಲಿ. ಬಟ್ ನಾವ್ ಹೇಳೋದೇನು ಅಂದ್ರೆ ಮೀಡಿಯಾದವ್ರು ಯಾಕೆ ಅಷ್ಟೊಂದು ಅವ್ರ ಮೇಲೆ ಅಗ್ರೆಸಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ? ಏನ್ ಪ್ರಾಬ್ಲಮ್ ಇದೆ ನಿಮಗೆ? ಒಬ್ಬ ವ್ಯಕ್ತಿನ ನೀವು ಯಾವ ರೀತಿ ಎಲ್ಲರ ಮುಂದೆ ಪೋರ್ಟ್ರೇಟ್ ಮಾಡಕ್ ಹೋಗ್ತೀರಾ, ಎಲ್ಲರ ಕಣ್ಣಿಗೂ ಹಂಗೆ ಕಾಣುತ್ತೆ. ಬಟ್ ಆದ್ರೆ ಕೆಲವೊಬ್ಬೊಬ್ಬರಿಗೆ ಸತ್ಯ ವಿಷಯ ಏನು ಅನ್ನೋದನ್ನ ಕ್ಲಿಯರ್ ಆಗಿ ಗೊತ್ತಿರುತ್ತೆ. ಸೊ ಹಂಗಾಗಿ ಅವ್ರು ಯಾರು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ನೀವು ಹೆಂಗ್ ಪೋರ್ಟ್ರೇಟ್ ಮಾಡ್ತಾ ಇದ್ದೀರಾ ಅಂದ್ರೆ ಅವ್ರು ತಪ್ಪು ಮಾಡಿದಾರೋ ಇಲ್ವೋ ಅದು ಸೆಕೆಂಡ್ರಿ. ತಪ್ಪು ಮಾಡಿದ್ರೆ ನಾವು ಒಪ್ಕೊಳ್ಳೋಣ ಅವ್ರು ತಪ್ಪು ಮಾಡಿದ್ದಾರೆ ಅಂತ. ಬಟ್ ನೀವೇ ಅಲ್ಲಿ ಒತ್ತಿ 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 ತೋರಿಸ್ತಾ ಇದ್ದೀರಾ, ಹೌದು ಇವರೇ ಮಾಡಿದ್ದು ಇವರೇ ಮಾಡಿದ್ದು ಅಂತ. ಅವ್ರು ಮಾಡಿದ್ರೆ ಅದಕ್ಕೆ ಆಗ್ಬೇಕಾಗಿರೋ ಶಿಕ್ಷೆ ಆಗುತ್ತೆ. ಬಟ್ ನೀವ್ ಯಾಕೆ ಅದನ್ನ ಒಳ್ಳೆ ರಬ್ಬರ್ ಎಳ್ದಂಗೆ ಎಳಿತಾ ಇದ್ದೀರಾ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಸೊ ನೀವು ನಿಮ್ಮ ಕೆಲಸನ ಮಾಡೋದಕ್ಕೆ ಬೇಜಾನಿದೆ. ಸೊ ಅದನ್ನೆಲ್ಲ ಬಿಟ್ಟು ಇವರಿಂದನೇ ಯಾಕೆ ಬಿದ್ದಿದ್ದೀರಾ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಸೊ ಮೀಡಿಯಾದವರು ಮೀಡಿಯಾ ಕೆಲಸನ ಮಾಡೋದನ್ನ ಬಿಟ್ಟು ಬೇರೆ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾವ ಸುದ್ದಿನ ಜನಗಳು ಮುಟ್ಟಿಸ್ಬೇಕು ಆ ಸುದ್ದಿನ ಮುಟ್ಟಿಸ್ತಾನೆ ಇಲ್ಲ. ಬರೀ D boss D boss D boss. ಯಾಕೆ ಇಷ್ಟೊಂದು D boss? ಅವ್ರು ಏನ್ ತಪ್ಪು ಮಾಡಿದಾರೆ ಆ ತಪ್ಪಿಗೆ ಅವ್ರಿಗೆ ಶಿಕ್ಷೆ ಆಗ್ಲಿ, ನಾವೇನು ಬೇಡ ಅಂತ ಹೇಳ್ತಿಲ್ಲ. ಫ್ಯಾನ್ಸ್ ಕೂಡ ಅದನ್ನೇ ಹೇಳ್ತಾರೆ, ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತಾನೆ ಅವರು ಹೇಳ್ತಾರೆ. ಬಟ್ ಆದ್ರೆ ನೀವು ಮಾತಾಡ್ತಿರೋ ರೀತಿ ಹೇಗಿದೆ ಅಂದ್ರೆ ಏನೋ ಪ್ರಪಂಚದಲ್ಲಿ ಯಾರೂ ಮಾಡಕ್ ಆಗದೆ ಇರುವಂತ ತಪ್ಪುಗಳನ್ನ ಇವರೇ ಮಾಡ್ಬಿಟ್ಟಿದ್ದಾರೆ, ಪ್ರಪಂಚದಲ್ಲಿ ಇವತ್ತಿನವರೆಗೂ ಈ ತರ ತಪ್ಪೇ ಆಗಿಲ್ಲ ಅನ್ನೋ ರೇಂಜಲ್ಲಿ ನೀವು ಅವ್ರನ್ನ ಪೋರ್ಟ್ರೇಟ್ ಮಾಡ್ತಾ ಇದ್ದೀರಾ. ಅದು ತಪ್ಪಲ್ವಾ? ಎಷ್ಟೋ ಕಡೆ ಎಷ್ಟೋ ಕೊಲೆಗಳಾಗೋಗಿದೆ, ಎಷ್ಟೋ ರೇಪ್ಗಳಾಗೋಗಿದೆ, ಅದ್ರ ಬಗ್ಗೆ ಯಾಕೆ ಯಾರ್ದು ನ್ಯೂಸ್ಗಳು ಮಾಡ್ತಿಲ್ಲ ನೀವು? ನ್ಯೂಸ್ ಮಾಡೋದಕ್ಕೆ ಸುಮಾರು ವಿಷಯಗಳಿದೆ, ಬಟ್ ನೀವು ನ್ಯೂಸ್ನೇ ನ್ಯೂಸೆನ್ಸ್ ಮಾಡ್ತಾ ಇದ್ದೀರಾ. ಎಲ್ಲ ಚಾನೆಲ್ಗಳು ಅಂತ ಹೇಳ್ತಾ ಇಲ್ಲ, ಕೆಲವು ಒಂದೊಂದು ಚಾನೆಲ್ಗಳು ನ್ಯೂಸ್ನ ನ್ಯೂಸೆನ್ಸ್ ಮಾಡ್ತಾ ಇದ್ದೀರಾ. ಅಲ್ಲಿ ನಡೆಯೋದೇ ಬೇರೆ ಇರುತ್ತೆ, ನೀವು ಇಲ್ಲಿ ತೋರ್ಸೋದೇ ಬೇರೆ ಇರುತ್ತೆ. ಅದೇನಕ್ಕೆ ಅನ್ನೋದು ನಮಗೂ ಅರ್ಥ ಆಗಲ್ಲ. ಸೊ ದಯವಿಟ್ಟು ಇಂಥ ವಿಚಾರಗಳನ್ನ ಸ್ವಲ್ಪ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ. ಮೀಡಿಯಾದವರು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಮೂರನೇ ವ್ಯಕ್ತಿಗಳು ಹೇಳುವಂತ ಅವಶ್ಯಕತೆನೇ ಇಲ್ಲ. ಸೊ ನಿಮ್ಮ TRP rice ಮಾಡೋಕ್ಕೋಸ್ಕರ ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ಅಲ್ಲಿ ಅವ್ರು ಹಂಗ್ ನಡ್ಕೊಂಡ್ರಂತೆ, ಇಲ್ಲಿ ಇವ್ರು ಹಿಂಗ್ ಮಾಡಿದ್ರಂತೆ, ಅಂತೆ ಕಂತೆ ಬಿಟ್ಟಾಕಿ. ನೀವು ನೋಡಿರೋದನ್ನ ಡೈರೆಕ್ಟಾಗಿ ಹೇಳಿ, ನೀವು ನೋಡಿರೋದನ್ನ ಶೂಟ್ ಮಾಡಿ ತೋರಿಸಿ. ಯಾರೋ ಮಾಡಿದ್ದನ್ನ ತಗೊಂಬಂದು ನೀವು ತಗೊಂಡು ಅದಕ್ಕೊಂದಿಷ್ಟು ಒಗ್ಗರಣೆ ಹಾಕಿ ತೋರಿಸುವಂತ ಅವಶ್ಯಕತೆ ಬೇಡ, ಓಕೆನಾ? ನೀವು ಮಾಡ್ತಿರೋ ತಪ್ಪುಗಳಿಂದಾನೇ ಅವ್ರಿಗೂ ಕೂಡ ಮನಃಶಾಂತಿ ಇಲ್ದೇ ಇರಂಗ್ ಆಗಿದೆ, ದರ್ಶನ್ ಸರ್ಗೂ ಕೂಡ ಮನಃಶಾಂತಿ ಇಲ್ದೇ ಇರಂಗ್ ಆಗಿದೆ. ಸೊ ಅವ್ರಿಗೂ ಹೆಂಗಾಗತ್ತೆ, ಅವ್ರಿಗೂ ನೋಡಿದ ತಕ್ಷಣ ಅವ್ರಿಗೂ ಒಂದ್ ಸ್ವಲ್ಪ ಒಳಗಡೆ ಅಗ್ರೆಸಿವ್ ಶುರು ಆಗೇ ಆಗುತ್ತೆ. ಅವ್ರು ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಅದು ಸೆಕೆಂಡ್ರಿ, ಬಟ್ ನೀವು ಮಾತಾಡ್ತಿರೋ ರೀತಿ ನೋಡಿದಾಗಿಂದ ಅವ್ರಿಗೂ ಒಂದ್ ಸ್ವಲ್ಪ ಮೀಡಿಯಾ ನೋಡಿದ ತಕ್ಷಣ ಅವ್ರಿಗೂ ಒಂದ್ ಸ್ವಲ್ಪ ಅಗ್ರೆಸಿವ್ ಶುರು ಆಗುತ್ತೆ. ಸೊ ಆ ಕೋಪದಲ್ಲಿ ಅವ್ರ ಕೈ ಸನ್ನೆ ಮಾಡಿರ್ಬೋದು, ಬಟ್ ನೀವು ಮಾಡ್ತಿರೋ ತಪ್ಪಿಗೆ ತಾನೇ ಅವರು ಕೋಪ ಮಾಡ್ಕೊಳ್ತಾ ಇರೋದು. ನೀವು ಇರೋದನ್ನ ಹೇಳೋದ್ ಬಿಟ್ಟು ಇಲ್ಲದೆ ಇರೋದನ್ನೆಲ್ಲ ಯಾಕೆ ಒಗ್ಗರಣೆ ಎಲ್ಲ ಹಾಕಿ ಹೇಳ್ತಾ ಇದ್ದೀರಾ? ಸೊ ಇದನ್ನ ನಿಲ್ಸಿ, ಓಕೆನಾ? ಸೊ ಅವರು ಕೂಡ ಮೀಡಿಯಾಗೆ ಸಪೋರ್ಟ್ ಮಾಡ್ತಾರೆ. ಅವಾಗ ನೀವು ಇಲ್ಲದೆ ಇರೋದನ್ನೆಲ್ಲ ತೋರಿಸಿದಾಗ ಅವ್ರಿಗೂ ಕೂಡ ಮೀಡಿಯಾ ಮೇಲೆ ಕೋಪ ಬರುತ್ತೆ. ಅದಕ್ಕೆ ಅವರು ಕೂಡ ಮೀಡಿಯಾಗೆ ಸಪೋರ್ಟ್ ಮಾಡ್ತಿಲ್ಲ, ರಿಯಾಕ್ಟ್ ಮಾಡ್ತಿಲ್ಲ, ಬೇಡದೇ ಇರೋ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ನೀವು ಕರೆಕ್ಟಾಗಿ ಅವ್ರನ್ನ ತೋರಿಸಿದ್ರೆ, ಅಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ನೀವು ತೋರಿಸಿದ್ರೆ ಅವರು ಕೂಡ ಕರೆಕ್ಟಾಗಿ ನಿಮ್ಗೆ ರಿಯಾಕ್ಟ್ ಮಾಡ್ತಾರೆ. ಸೊ ಒಬ್ಬ ಪರ್ಸನ್ ಅಲ್ಲಿ ನಾವು ನೆಗೆಟಿವ್ ಥಿಂಗ್ಸ್ನೇ ನೋಡ್ತಾ ಇದ್ರೆ ಅವ್ರು ನಮಗೆ ಪೂರ್ತಿ ನೆಗೆಟಿವ್ ಆಗಿ ಕಾಣ್ತಾರೆ. ಅದೇ ಒಬ್ಬ ಪರ್ಸನ್ನ ನಾವು ಪಾಸಿಟಿವ್ ಆಗಿ ನೋಡ್ತಾ ಇದ್ರೆ ಆ ವ್ಯಕ್ತಿನಲ್ಲಿ ಇರುವಂತ ಪಾಸಿಟಿವ್ ಥಿಂಗ್ಸೇ ನಮಗೆ ಕಾಣುತ್ತೆ. ಬಟ್ ನೀವು ಹೆಂಗ್ ಮಾಡ್ತಾ ಇದೀರಾ ಅಂದ್ರೆ ಮೀಡಿಯಾದವರು ಪೂರ್ತಿಯಾಗಿ ನೆಗೆಟಿವ್ ಆಗಿ ನೋಡ್ತಾ ಇದ್ದೀರಾ. ಯಾಕೆ ಅವ್ರು ಏನು ಒಳ್ಳೆ ಕೆಲಸಗಳೇ ಮಾಡಿಲ್ವಾ? ಸಪೋರ್ಟೇ ಮಾಡಿಲ್ವಾ ಯಾರಿಗೂ? ಗೊತ್ತಿಲ್ಲ ನಿಮಗೆ ಅಷ್ಟೇ. I mean ನಮಗೂ ಕೂಡ ಗೊತ್ತಿಲ್ಲ, ಎಷ್ಟೋ ಜನ ಅಭಿಮಾನಿಗಳಿಗೆ ಗೊತ್ತೇ ಇಲ್ಲ, ಯಾಕಂದ್ರೆ ಯಾರು ತೋರ್ಸ್ಕೊಳಕ್ ಹೋಗೋದಿಲ್ಲ. ಸೊ ಹಂಗಾಗಿ ಮೀಡಿಯಾದವರು ಇರೋದನ್ನ ತೋರಿಸಿ, ಇಲ್ಲದೆ ಇರೋದನ್ನೆಲ್ಲ ಒಗ್ಗರಣೆ ಹಾಕಿ ತೋರ್ಸಕ್ ಹೋಗ್ಬೇಡಿ, ಓಕೆನಾ? ಸೊ ಇಲ್ಲಿಗೆ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends. ಮತ್ತೆ ಇನ್ನೊಂದು, ಯಾರ್ಯಾರು ನಮ್ಮ ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನೆಲ್ನ ಹೀಗೆ ಬೆಳೆಸಿ. Thank you friends.